ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನನ್ನ ಆತ್ಮೀಯರು ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ಆತ್ಮೀಯರು ನಮ್ಮಣ್ಣ ಆದಂಥ ಮಾಜಿ ಮಂತ್ರಿಗಳು, ಹಾಲಿ ಸಿ ಎಂ ಪೊಲಿಟಿಕಲ್ ಸೆಕ್ರೆಟರಿ ಆದಂಥ ನಸೀರ್ ಅಹಮದ್ ಸಾಹೇಬ್ರೇ, ನನ್ನ ತಮ್ಮ ಶಾಸಕರಾದಂಥ ಅರ್ಷದ್ ರಿಜ್ವಾನ್ ಅವರೇ, ಮಾಜಿ ಮಂತ್ರಿಗಳು ಆತ್ಮೀಯ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಎ ಎಂ ಹಿಂಡಸ್ಗಿರಿ ಸಾಹೇಬ್ರೇ, ಎಮ್ ಎಲ್ ಸಿ ನಮ್ಮ ಪಕ್ಷದ ಮುಖಂಡರು ಎಮ್ ಎಲ್ ಸಿ ಆದಂಥ ಜಾಗಪ್ಪನವರವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಮೇರಾಜ್ ಖಾನ್ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ K M D C chairman ಆದಂಥ ಬಿ ಕೆ ಅಲ್ತಾಫ್ ಖಾನ್ ಅವರೇ, ಕ್ರಿಶ್ಚಿಯನ್ ಬೋರ್ಡ್ ಚೇರ್ಮನ್ ಆದಂಥ ಆತ್ಮೀಯ ಆದಂಥ ಜಾಫರ್ ಅವರೇ, ಉರ್ದು ಅಕಾಡೆಮಿ ಅಧ್ಯಕ್ಷ ಆದಂಥ ಮೊಹಮ್ಮದ್ ಖಾಜಿ ಅವರೇ, ಜೀಲಾನಿ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರಿಂದ ಆತ್ಮೀಯರೇ, ವಿದ್ಯಾರ್ಥಿ ಮಕ್ಕಳೇ, ಮೊದಲೇ ಆಗಿ ನ್ಯಾಷನಲ್ ನ್ಯಾಷನಲ್ ಎಜುಕೇಷನ್ ಡೇ ಅನ್ನು ಇವತ್ತು ನಾವು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಹುಟ್ಟಹಬ್ಬನ ಮೂ ನೂರ ಮೂವತ್ತೇಳನೇ ಹುಟ್ಟಹಬ್ಬನ ನಾವು ಆಚರಿಸ್ತಾ ಇದ್ದೀವಿ. ಮೊದಲೇ ಆಗಿ ಶುಭಾಶಯನ ಕೋರಕ್ಕೆ ಬಯಸ್ತಾ ಇದ್ದೀವಿ. ಮೊದಲೇ ಆಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಕಾರಣ ಅಂದರೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಎಂಟಲ್ಲಿ ಮಾನ್ಯ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗುವಾಗ ಕಂಪಲ್ಸರಿ ನ್ಯಾಷನಲ್ ಎಜುಕೇಷನ್ ಡೇ ಆಗ್ಬೇಕಂತ ಹೇಳ್ಬಿಟ್ಟು ಘೋಷಣೆಯನ್ನು ಮಾಡಿದರು. ಅದು ನಾವು ಮಾಡ್ಕೊಂಡು ಬರ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮೊನ್ನೆ ದಿನ ನಮ್ಮ ಮಧು ಬಂಗಾರಪ್ಪಗೆ ಮತ್ತು ಡಾಕ್ಟರ್ ಸುಧಾಕರ್ ಅವ್ರಿಗೆ ಸೂಚನೆ ಕೊಟ್ಟು, ಇಲ್ಲ ಕಂಪಲ್ಸರಿ ಎಲ್ಲ ನಿಮ್ಮ ಸಂಬಂಧಪಟ್ಟ ಇಲಾಖೆಯಿಂದ ಇದು ನ್ಯಾಷನಲ್ ಎಜುಕೇಷನ್ ಡೇ ಮಾಡಬೇಕು, ಸರ್ಕಾರದಿಂದ ಆದೇಶ ಹೊರಡಿಸಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಮೇಲೆ ಇವತ್ತು ಮಾನ್ಯ ಮಧು ಬಂಗಾರಪ್ಪರು ಒಂದೇ ಗಂಟೆದಲ್ಲಿ ಕಂಪಲ್ಸರಿ ನ್ಯಾಷನಲ್ ಎಜುಕೇಷನ್ ಡೇ ಮಾಡಬೇಕಂತ ಏನು ಆದೇಶ ಹೊರಡಿಸಿದ್ದಾರೆ, ಅವ್ರ ಕೈ ಜೋಡಿಸಿ ಧನ್ಯವಾದಗಳನ್ನು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಏನಕ್ಕಂದರೆ ನಾರಾಯಣವರು ಭಾಳ ವಿವರವಾಗಿ ಹೇಳಿದ್ದಾರೆ, ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ. ನಸೀರ್ ಅಹಮದ್ ಸಾಹೇಬರು ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ. ಆಮೇಲೆ ಅರ್ಷದ್ ರಿಜ್ವಾನ್ ಅವರು ಭಾಳ ಡೀಟೇಲ್ ಆಗಿದ್ದಾರೆ. ಮಧು ಬಂಗಾರಪ್ಪನು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸಾಹೇಬ್ರ ಬಗ್ಗೆ ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ. ಇವತ್ತು ಎಜುಕೇಷನ್ ಅಂದರೆ ಎಜುಕೇಷನ್ಗೆ ಗಾಡ್ ಫಾದರ್ ಅಂತ ಹೇಳಿದ್ರೆ ಅದು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತೇ ಇದ್ದಂಗೆ ಮೊದಲೇ ಬಾರಿ ಸ್ವಾತಂತ್ರ್ಯ ಬಂದಾದಮೇಲೆ ಮೊದಲೇ ಬಾರಿ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಮೊದಲೇ ಎಜುಕೇಷನ್ ಮಿನಿಸ್ಟರ್ ಆಗಿರೋರು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ತಮಗೆಲ್ಲ ಗೊತ್ತಿರೋದೇ ವಿಚಾರ. ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆನೇ ಅವ್ರ ಎಜುಕೇಷನ್ ಬಗ್ಗೆ ಒಂದು ಕಾಲೇಜಿನ ಹಮ್ಮಿಕೊಂಡಿದ್ರು. ಭಾಳ ಜನ ನಾರಾಯಣ್ ಅವ್ರು ಮಾತಾಡ್ತಾ ಇರ್ತಾಯಿದ್ರು, ರಿಜ್ವಾನ್ ಅವ್ರು ಮಾತಾಡ್ತಾ ಇರ್ತಾಯಿದ್ರು, ನಸೀರ್ ಅಹಮದ್ ಸಾಹೇಬರು ಮಾತಾಡುವಾಗ ಹೇಳ್ತಾ ಇದ್ರು. ಎಜುಕೇಷನಲ್ಲಿ ಆಸಕ್ತಿ ಎಷ್ಟಿತ್ತಂದರೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ಗೆ ಅವ್ರು ಚಿಕ್ಕ ವಯಸ್ಸಿಂದನೂ, ಏನಕ್ಕಂದರೆ ಅವ್ರಿಗೆ ಗೊತ್ತಿತ್ತು ವಿದ್ಯಾಭ್ಯಾಸ ಇಲ್ಲಾಂದರೆ ಯಾರೂ ಮನುಷ್ಯ ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಅವ್ರ ಗಮನದಲ್ಲಿತ್ತು. ಆ ಕಾರಣಕ್ಕೆ ಎಜುಕೇಷನ್ ಬಗ್ಗೆ ಅವರು ಸ್ವಾತಂತ್ರ್ಯಕ್ಕಿಂತ ಮುಂಚೆನೂ ಎಜುಕೇಷನ್ ಬಗ್ಗೆ ಅವ್ರ ಕಾಲೇಜಿನ ಹಮ್ಮಿಕೊಂಡಿದ್ರು. ಅದು ಆ ಕಾರಣಕ್ಕೆ ನೆಹರು ಅವರು ಭಾಳ ಜನ ಇದ್ದರು. ಈಗ ನೆಹರು ಅವರು ಸ್ವಾತಂತ್ರ್ಯಕ್ಕಿಂತ ಮುಂಚೆ ನ್ಯಾಷನಲ್ ಪ್ರೆಸಿಡೆಂಟ್ ಆಗಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರು? ಅವ್ರು ಇದ್ದಿದ್ದು ಕೆ ಪೊಲಿಟಿಕ್ಕೋಸ್ಕರ, ಈ ಎಜುಕೇಷನ್ಗೋಸ್ಕರ ಅವ್ರ ಕಮಿಟ್ಮೆಂಟ್ ಇದ್ದಿದ್ದ ಕಾರಣಕ್ಕೆ ಅವ್ರನ್ನ ಅಧ್ಯಕ್ಷ ಮಾಡ್ಬೇಕಂತ ಮೊನ್ನೆ ನೆ ಗಾಂಧೀಜಿಯವರು ಅವ್ರ ನೇಮಕನ ಮಾಡಿರೋ ತಮ್ಗೆ ಗೊತ್ತಿರೋದು ವಿಚಾರ. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ನನ್ಗೆ ಗೊತ್ತಿದ್ದಂಗೆ ಭಾಳ ಬಡತನದಿಂದ ಬಂದಿದೆ. ಸೌದಿ ಅರೇಬಿಯಾ ಮಕ್ಕಾದಲ್ಲಿ ಅವ್ರ ಜನ್ಮನ ಆಗಿತ್ತು ಅವ್ರಿಗೆ. ಅದಾದಮೇಲೆ ಏ ಮೇಲೆ ಬರ್ರಿ, ಮೇಲೆ ಬನ್ನಿ. ಅದಾದಮೇಲೆ ಅವ್ರು ಇಲ್ಲಿ ಬಂದು ವಾಸನ ಮಾಡಿದ್ರು. ಅವ್ರ ದೇಶದ ಬಗ್ಗೆ ಎಷ್ಟು ಅಭಿಮಾನ ಪ್ರೀತಿಯನ್ನು ಹಮ್ಮಿಕೊಂಡಿದ್ದಂದರೆ ನಾವೆಲ್ಲ ನೆನೆಸ್ಕೊಳ್ಳೇಬೇಕಾಗ್ತದೆ. ಯಾವಾಗ ಜಿನ್ನಾ ಅವರು ಈ ಡಿವೈಡ್ ಮಾಡಿ ಮುಸಲ್ಮಾನ್ನ ನಮ್ಮ ಪಾಕಿಸ್ತಾನ ಮಾಡಿಕೊಡಿ ಅಂತ ಡಿವೈಡ್ ಆಗಬೇಕಂತ ಜಿನ್ನಾ ಅವ್ರು ಯಾವಾಗ ಬೇಡಿಕೆಯನ್ನು ಇಟ್ಟರು, ಅವಾಗ ಯಾರನ್ನ ವಿರೋಧ ಮಾಡಿದಾರಂದರೆ ಮನೆ ಅಬ್ದುಲ್ ಕಲಾಂ ಆಜಾದ್ ಅವರು ಯಾವ ಕಾರಣಕ್ಕೆ ವಿರೋ ಡಿವೈಡ್ ಆಗ್ಕೂಡ್ದು, ನಾವೆಲ್ಲ ಇಲ್ಲೇ ಇರ್ಬೇಕಂತ ಹೇಳ್ಬಿಟ್ಟು ಭಾಳ ಬೇಡಿಕೆನ ಕೇಳ್ಕೊಂಡಿದ್ರು. ಆಗಲೆಲ್ಲ ಡಿವೈಡ್ ಆಯಿತು. ಡಿವೈಡ್ ಆದಮೇಲೆ ನನ್ನ ಅನಿಸಿಕೆ ಅವ್ರು ಭಾಷಣನ ಮಾಡಿದರು. ನಮ್ಮ ಫೋರ್ಟಲ್ಲಿ ಒಂದು ಭಾಷಣನ ಮಾಡಿದರು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಆ ಡಿವೈಡ್ ಅಂತೂ ಬೇಡ ಅಂತ ನಾನು ಭಾಳಷ್ಟು ಕೇಳ್ಕೊಂಡಿದ್ದೆ. ಇವತ್ತು ಡಿವೈಡ್ ಆಗಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂದರೆ ನಾವು ಇಲ್ಲೇ ಹುಟ್ಟೋದು, ನಾವು ಇಲ್ಲೇ ಹುಟ್ಟಿದ್ದೀವಿ, ಈ ಭೂಮಿಯಲ್ಲೇ ನಾವು ಸತ್ರು ಈ ಭೂಮಿಯಲ್ಲಿ ಇರ್ತೀನಿ ಅಂತ, ನಾವು ಪಾಕಿಸ್ತಾನ್ಗೆ ಯಾವ ಕಾರಣಕ್ಕೆ ಹೋಗಲ್ಲ ಅಂತ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಏನಿರೋ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಎಜುಕೇಷನ್ ಅಂದರೆ ಏನಕ್ಕೆ ಅವ್ರ ಅಷ್ಟು ಬಗ್ಗೆ ಕಾಲೇಜ್ ಇದ್ದಿದ್ದಂದರೆ, ಎಜುಕೇಷನ್ ಇಲ್ಲ ಅಂದರೆ ನಾವೇನು ಏನು ಯಾರು ಏನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಮಧು ಬಂಗಾರಪ್ಪ ಸಾಬ್ ಹೇಳ್ತಾ ಇದ್ರು, ಇವತ್ತು ನಮ್ಮ ಬಜೆಟ್ ಬಂದು ನಾಲ್ಕು ಲಕ್ಷ ಕೋಟಿದಲ್ಲಿ ನಲ್ವತ್ತೈದು ಸಾವಿರ ಕೋಟಿ ಓನ್ಲಿ ನಾವು ಎಜುಕೇಷನ್ಗೋಸ್ಕರ ನಮ್ಮ ಸರ್ಕಾರ ಖರ್ಚು ಮಾಡ್ಕೊಂಡು ಬರ್ತಾವ್ರೆ. ನಾಲ್ಕು ಲಕ್ಷ ಕೋಟಿದಲ್ಲಿ ಅಂದರೆ ನಲ್ವತ್ತೈದು ಸಾವಿರ. ಆ ಟೈಮಲ್ಲೇ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಯಾವಾಗ ಸ ಮಂತ್ರಿ ಆಗಿದ್ರು, ಆ ಟೈಮಲ್ಲೇ ನೀವೇನು ಬಜೆಟ್ ಕೇಂದ್ರದಲ್ಲಿ ಏನು ಬಜೆಟನ್ನು ಘೋಷಣೆ ಮಾಡ್ತೀರಾ ಅದು ಟೆನ್ ಪರ್ಸೆಂಟನ್ನು ಎಜುಕೇಷನ್ ವಿದ್ಯಾಭ್ಯಾಸಕ್ಕೆ ಇಡಬೇಕಂತ ಆ ಟೈಮಲ್ಲೇ ಬೇಡಿಕೆ ಇಟ್ಟಿದ್ರು. ಇವತ್ತು ನಮ್ಮ ಕರ್ನಾಟಕ ಬಜೆಟ್ ಬಂದು ನಾಲ್ಕು ಲಕ್ಷ ಕೋಟಿ ಮನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದ್ರಲ್ಲಿ ನಲ್ವತ್ತೈದು ಸಾವಿರ ಕೋಟಿಯನ್ನು ಓನ್ಲಿ ಫಾರ್ ಎಜುಕೇಷನ್ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಖರ್ಚು ಮಾಡ್ತಾ ಇದ್ವಿ. ಅದ್ರ ಜೊತೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ ತಮಗೆಲ್ಲ ಗೊತ್ತಿರೋದಕ್ಕೆ ಅಲ್ಪಸಂಖ್ಯಾತರ ವಿದ್ಯಾಭ್ಯಾಸದಲ್ಲಿ ಭಾಳ ಹಿಂದೆ. ಈಚೀಚೆಗೆ ಸ್ವಲ್ಪ ಜನಗಳಿಗೆ ಅವೇರ್ನೆಸ್ ಬಂದು ಎಲ್ಲ ಒಂದು ಕಡೆ ಮಧ್ಯಾಹ್ನ ನಮ್ಮ ಮುಸ್ಲಿಂ ಸಮಾಜದಲ್ಲಿ ಅಲ್ಪಸಂಖ್ಯಾತರಲ್ಲಿ ಎಜುಕೇಷನಲ್ಲಿ ಆಸಕ್ತಿ ಇರಲಿಲ್ಲ. ಈಚೀಚೆಗೆ ಏನಾಗಿದೆ, ಅವ್ರಿಗೆ ಅರಿವಾಗಿದೆ, ಇಲ್ಲ ಎಜುಕೇಷನ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಒಬ್ಬ ಆಟೋ ಚಾಲಕ ಆಟೋ ಚಾಲಕ ಇರಲಿ, ಒಬ್ಬ ವೀದ ಸಣ್ಣ ಪುಟ್ಟ ವ್ಯಾಪಾರ ಮಾಡೋನು ಇವತ್ತು ನಾವು ಕಷ್ಟ ಅನುಭವಿಸ್ತಾ ಇರೋದು, ನಮ್ಮ ಮಕ್ಕಳು ಕಷ್ಟ ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ಮೂರು ಹೊತ್ತು ಊಟ ಮಾಡೋದು ಎರಡು ಟೈಮ್ ಊಟ ಮಾಡುವ ಅಂತ ಹೇಳ್ಬಿಟ್ಟು ವಿದ್ಯಾಭ್ಯಾಸ ಕೊಡುವಂಥ ಇದ ಜನ ಇವತ್ತು ಮುಂದೆ ಬರ್ತಾ ಇದ್ದಾರೆ. ನಮ್ಮಲ್ಲೂ ಅಲ್ಪಸಂಖ್ಯಾತರಲ್ಲಿ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಎರಡು ಸಾವಿರದ ಹದ್ ಇಪ್ಪತ್ತ್ಮೂರಲ್ಲಿ ನಮ್ಮ ಬಜೆಟ್ ಇದ್ದಿದ್ದು, ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ನಮ್ಮ ಬಜೆಟ್ ನಾನ್ನೂರ ಇಪ್ಪತ್ತು ಕೋಟಿಯಿಂದ ಮೂರು ಸಾವಿರದ ಇ ಮೂರು ಸಾವಿರದ ಇನ್ನೂರು ಕೋಟಿಗೆ ಮನೆ ಸಿದ್ದರಾಮಯ್ಯ ಅವರು ತಗೊಂಡೋಗಿದ್ರು. ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟರವರೆಗೂ ಜಾಸ್ತಿಯಾಗಿ ನಾವು ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕಂತಲೇ ನಾವು ದುಡ್ಡನ್ನು ಕೊಡ್ತಾ ಇದ್ವಿ. ಆಗ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಅವರು ಎಂಟುನೂರೈವತ್ತು ಕೋಟಿ ಕಡಿಮೆ ಮಾಡಿಬಿಟ್ರು. ಆಮೇಲೆ ಬಿ ಜೆ ಪಿ ನಾಲ್ಕು ವರ್ಷ ಸರ್ಕಾರದಲ್ಲಿ ಕನಿಷ್ಠ ನನ್ನ ಅನಿಸಿಕೆ ಎಂಟುನೂರೈವತ್ತು ಕೋಟಿಗೆ ತಂದಿಟ್ರು. ಎರಡು ಸಾವಿರದ ಇನ್ನೂರು ಕೋಟಿ ಇದ್ದಿದ್ದು ಎಲ್ಲ ಸ್ಕಾಲರ್ಶಿಪ್ಪನ್ನು ರದ್ದು ಮಾಡಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ತಿರ್ಗಾ ನಮ್ಮ ಸರ್ಕಾರ ಬಂದಾದಮೇಲೆ, ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ಇವತ್ತು ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅದಲ್ಲಿ ಎರಡು ಸಾವಿರದ ಒಂಬೈನೂರು ಕೋಟಿ ನಾವು ಬರೇ ಎಜುಕೇಷನ್ಗೋಸ್ಕರ ನಾವು ಖರ್ಚು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮಲ್ಲಿ post matric pre post matric pre matric ಅಂತ ಸ್ಕಾಲರ್ಶಿಪ್ಪನ್ನು ಆವತ್ತಿಂದ ಕೇಂದ್ರ ಸರ್ಕಾರದಿಂದ ಕೊಡ್ಕೊಂಡು ಬರ್ತಾಯಿದ್ರು. ಕೇಂದ್ರ ಸರ್ಕಾರದಿಂದ ನೆಹರು ಕಾಲದಿಂದ, ಇಂದಿರಾ ಗಾಂಧಿ ಕಾಲದಿಂದ ಆವತ್ತಿಂದ ಪೋಸ್ಟ್ ಮೆಟ್ರಿಕ್ ಪ್ರೀ ಮೆಟ್ರಿಕ್ ಅಂತ ಹೇಳ್ಬಿಟ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ಕೊಂಡು ಬರ್ತಾಯಿದ್ರು. ಒಂದೇ ತರಬೇತಿಯಿಂದ ಹಿಡ್ಕೊಂಡು ಎಂಟನೇ ತರಬೇತಿವರೆಗೂ ಸ್ಕಾಲರ್ಶಿಪ್ಪನ್ನು ಕೊಡ್ಕೊಂಡು ಬರ್ತಾಯಿದ್ರು. ಆ ಸ್ಕಾಲರ್ಶಿಪ್ಪನ್ನು ಕೇಂದ್ರ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆ ಸ್ಕಾಲರ್ಶಿಪ್ಪನ್ನು ರದ್ದು ಮಾಡಿಬಿಟ್ರು. ಆ ರದ್ದು ಮಾಡಿದ ಕಾರಣಕ್ಕೆ ನಮ್ಮ ಸರ್ಕಾರ ಬಂದಾದಮೇಲೆ ಯಾವ ರಾಜ್ಯದಲ್ಲೂ ಆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿಲ್ಲ. ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಾದಮೇಲೆ ಆ ಕೇಂದ್ರ ಸರ್ಕಾರದಿಂದ ಪೋಸ್ಟ್ ಮೆಟ್ರಿಕ್ ಪ್ರೀ ಮೆಟ್ರಿಕ್ಗೆ ಏನು ಸ್ಕಾಲರ್ಶಿಪ್ಪನ್ನು ಕೊಡ್ತಾಯಿದ್ರು ಅದು ನಾವು ಜಾರಿ ಮಾಡಿ ಹದಿಮೂರು ಲಕ್ಷದ ಮೂವತ್ತು ಸಾವಿರದ ನಲ್ವತ್ತೆಂಟು ಮಕ್ಕಳಿಗೆ ನೂರ ತೊಂಬತ್ತೆರಡು ಕೋಟಿ ಸ್ಕಾಲರ್ಶಿಪ್ಪನ್ನು ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ. ಅದರ ಜೊತೆಯಲ್ಲಿ P U, B B S C, B com, B A, M A, M S, B com, M B B ಎಸ್ಗೆ ಎರಡು ಲಕ್ಷದ ತೊಂಬತ್ತು ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ನಲ್ವತ್ತೆರಡು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟು ಇನ್ನೂರ ನಲ್ ಇನ್ನೂರ ತೊಂಬತ್ನಾಲ್ಕು ಕೋಟಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ಓವರ್ಸೀಸ್ ಆಚೆ ಹೋಗ್ತಾರೆ ಎಜುಕೇಷನ್ ಪಡ್ಕೋಕ್ಕೆ, ಆಚೆ ಹೋಗ್ತಾರೆ ಮಕ್ಕಳು. ಆಚೆ ಹೋಗುವಾಗ ಅವ್ರಿಗೆ ಎರಡು ವರ್ಷ ಕೋರ್ಸ್ ಇರ್ತದದು. ಆ ಎರಡು ವರ್ಷ ಕೋರ್ಸ್ಗೆ ಮೂವತ್ತು ಲಕ್ಷ ಆಗ್ತದೆ. ಎರಡು ವರ್ಷ ಕೋರ್ಸ್ ಕಟ್ಟಬೇಕಾದ್ರೆ, ಕಂಪ್ಲೀಟ್ ಮಾಡಬೇಕಂದ್ರೆ ಮೂವತ್ತು ಲಕ್ಷ. ಪಾಪ ಬಡವರು ಎಲ್ಲಿಂದ ತರಕ್ಕೆ ಸಾಧ್ಯ? ಮೂವತ್ತು ಲಕ್ಷ ಅವ್ರು ತರಕ್ಕೆ ಸಾಧ್ಯ ಆಗಲ್ಲ ಅಂತ ಕಾರಣಕ್ಕೆ ಭಾಳ ಜನ ಮಕ್ಕಳು ಡ್ರಾಪ್ ಔಟ್ ಆಗ್ತಾಯಿದ್ರು. ಅಂಥ ಮಕ್ಕಳು ಡ್ರಾಪ್ ಔಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಬಾರಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಸಾವಿರದ ಇಪ್ಪತ್ತೈದು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ ನಾವು. ಅಬ್ರಾಡ್ ಹೋಗೋ ಮಕ್ಕಳಿಗೆ ಎರಡು ಸಾವಿರದ ಸಾವಿರದ ಇಪ್ಪತ್ತೈದು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಮೊದಲೇ ಬಾರಿ ಬಿ ಎಸ್ ಸಿ ನರ್ಸಿಂಗ್ ಅಂತ ನರ್ಸಿಂಗ್ಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಈ ಬಾರಿ ಸರ್ಕಾರ ನಮ್ಗೆ ಬಂದಾದಮೇಲೆ ಆ ನರ್ಸಿಂಗ್ ಮಕ್ಳಿಗೂ ಸ್ಕಾಲರ್ಶಿಪ್ ಕೊಡಬೇಕಂತ ಮೂರು ಸಾವಿರದ ನೂರ ಇಪ್ಪತ್ತೆರಡು ಮಕ್ಕಳಿಗೆ ಕನಿಷ್ಠ ಏಳು ಕೋಟಿ ವೆಚ್ಚದಲ್ಲಿ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಂದು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಸರ್ಕಾರ ಬಂದಾದಮೇಲೆ ನಮ್ಮ ಸರ್ಕಾರ ಬಂದಾದಮೇಲೆ ಈ ಈ ವರ್ಷದಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಲ್ಲಿ ಎಮ್ ಡಿ ಆರ್ ಎಸ್ ಅಂದರೆ ರೆಸಿಡೆನ್ಸ್ ಸ್ಕೂಲ್ ಅಂತ ಹೊಸದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಘೋಷಣೆ ಮಾಡಿದರು. ಅರವತ್ತು M D R S residence ಸ್ಕೂಲನ್ನು ಘೋಷಣೆ ಮಾಡಿದರು. ಅದು ಟೋಟಲ್ ಹದಿನೈದು ಸಾವಿರ ಸ್ಟ್ರೆಂತ್ ಅದಾಗಿದೆ. ಅಡಿಷ್ನಲ್ ಅರವತ್ತು ಸ ಅರವತ್ತು ಸ್ಕೂಲ್ಗಳಿಗೆ ಅದು ಕನಿಷ್ಠ ಒಂಬೈನೂರ ಅರವತ್ತು ಕೋಟಿದು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಮುಂಚೆ ಇತ್ತು, ಈಗ ಹೊಸದಾಗಿ ಬಜೆಟಲ್ಲಿ ಘೋಷಣೆ ಮಾಡಿರೋದು ನೂರು ಕಾಲೇಜನ್ನು ಘೋಷ ನೂರು ಕಾಲೇಜನ್ನು ಘೋಷಣೆ ಮಾಡಿ ಐನೂರು ಕೋಟಿ ವೆಚ್ಚದಲ್ಲಿ ನಾವು ಕಟ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನ್ಯೂ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್, ಅದು ಒಂದು ನೂರು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸನ್ನು ಐನೂರು ಕೋಟಿ ಐನೂರು ಕೋಟಿ ವೆಚ್ಚದಲ್ಲಿ ನಾವು ಇದು ಮಾಡ್ತಾವೆ. ತಮ್ಮೆಲ್ಲ ಗೊತ್ತೇ ಇದ್ದಂಗೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇನ್ನೂರ ಐವತ್ತು ಸ್ಕೂಲ್ಗಳವೆ. ಅಂದರೆ ಸಿಕ್ಸ್ ಸ್ಟ್ಯಾಂಡರ್ಡಿಂದ ಹಿಡ್ಕೊಂಡು S S L C S L ಸಿವರೆಗಿತ್ತು. Six ಸ್ಟ್ಯಾಂಡರ್ಡಿಂದ ಹಿಡ್ಕೊಂಡು ಎಸ್ ಎಲ್ ಸಿವರೆಗೂ ಇತ್ತು. ಈ ಬಾರಿ ಬಜೆಟಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೇಡ, ಈ ಮಕ್ಕಳನ್ನ ಎಲ್ ಕೆ ಜಿ ಏನಂದರೆ ಎಲ್ ಕೆ ಜಿ ಸೇರಿಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ತಮಗೆಲ್ಲ ಗೊತ್ತೇ ಇದ್ದಂಗೆ ಬಡವ್ರ ಮಕ್ಕಳು ಈಗ ಎಲ್ ಕೆ ಜಿಗೆ ಹೋಗ್ಬೇಕಾದ್ರೆ ಕನಿಷ್ಠ ವರ್ಷಕ್ಕೆ ಒಂದು ಹದಿನೈದು ಸಾವಿರದಿಂದ ಕಡಿಮೆ ಯಾರೂ ಫೀಸ್ ತೊಗೊಳ್ಳ. ಆ ಕಾರಣಕ್ಕೆ ಬಡವ್ರಿಗೆ ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ. ನಮ್ಮ ಮೌಲಾನಾ ಅಬ್ದುಲ್ ಕಲಾಂ ಆಜಾದಲ್ಲೇ ಇನ್ನೂರೈವತ್ತು ಸ್ಕೂಲಲ್ಲೂ ಎಲ್ ಕೆ ಜಿಯಿಂದ ಹಿಡ್ಕೊಂಡು ಪಿ ಯುವರೆಗೂ ಬರ್ಬೇಕಂತ ಹೇಳ್ಬಿಟ್ಟು ಈ ಬಾರಿ ಬಜೆಟಲ್ಲಿ ನೂರು ಸ್ಕೂಲನ್ನು ಘೋಷಣೆಯನ್ನು ಮಾಡಿದರು. ಇವತ್ತು ನಾವು ಎಲ್ ಕೆ ಜಿಯಿಂದ ಪಿ ಯುವರೆಗೂ ಎಜುಕೇಷನನ್ನು ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಹಜ್ ಕ್ಯಾಂಪಲ್ಲಿ ತಾವು ಭಾಳ ಜನ ಹೋಗಿರ್ಬೋದು. ನಮ್ಮ ಹಜ್ ಕ್ಯಾಂಪ್ ಕರ್ನಾಟಕ ಹಜ್ ಕ್ಯಾಂಪಲ್ಲಿ ನನ್ನ ಅನಿಸಿಕೆ ನಮ್ಮ ಹಜ್ ಕ್ಯಾಂಪ್ ಕರ್ನಾಟಕದಲ್ಲಿರೋದು ಅದಕ್ಕೆ ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಆ ಥರ ದೊಡ್ಡದಾಗಿ ಮಾನ್ಯ ಸಿದ್ದರಾಮಯ್ಯ ಅವರು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಐದೂವರೆ ಎಕರೆ ಜಾಗ ಕೊಟ್ಟು ಒಂದು ನೂರ ಇಪ್ಪತ್ತು ಕೋಟಿ ಕೊಟ್ಟು ಆ ಹಜ್ ಕ್ಯಾಂಪನ್ನು ಕಟ್ಟಿದ್ದಾರೆ. ಅದು ವರ್ಷಕ್ಕೆ ಹನ್ನೆರಡು ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ನಾವೇನು ಮಾಡ್ತೀವಿ, ಹಜ್ಜಿಗಂತ ಯೂಸ್ ಮಾಡ್ತೀವಿ. ಹನ್ನೊಂದು ತಿಂಗಳದು ಬಂದಿರ್ತಾ ಇತ್ತು. ಅದಕ್ಕೆ ನಾವೆಲ್ಲ ಕೂತ್ಕೊಂಡು ನಾನು, ನಸೀರ್ ಅಹಮದ್ ಸಾಹೇಬರು, ರಿಜ್ವಾನ್ ಅವರು, ಜಬ್ಬಾರ್ ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಸರ್, ಇದು ಹನ್ನೊಂದು ಒಂದು ಹನ್ನೆರಡು ತಿಂಗಳಲ್ಲಿ ಒಂದೇ ತಿಂಗಳು ನಾವು ಯೂಸ್ ಮಾಡೋದು, ಹನ್ನೊಂದು ತಿಂಗಳದು ಬಂದಿರ್ತದೆ, ಅದು ಹೆಂಗೆ ಮಾಡ್ಬೇಕಂತ ಮಧುವಣ್ಣ ಈ ವರ್ಷ ನಾವೇನು ಮಾಡಿದ್ವಿ, ಹೋದ ವರ್ಷದಿಂದ ಏನೀಗ ಅಲ್ಲಿ I S, I P S, K S centre ಆಗಬೇಕಂತ ತೀರ್ಮಾನ ಮಾಡಿ ನಾನ್ನೂರು ಮಕ್ಕಳನ್ನ I S, I P S, K S coaching centre ಕೊಟ್ವಿ. ಅದಲ್ಲಿ ಇವತ್ತು ಸಂತೋಷ ಖುಷಿ ನನ್ನ ತಂದಿರೋದು. ಅಲ್ಲಿ ಮಕ್ಕಳು ಅಲ್ಲಿ ಓದಿ ನೂರ ಒಂಬತ್ತು ಜನ ಗೌರ್ಮೆಂಟ್ ಸರ್ಕಾರಿ ಇದಕ್ಕೆ ಅಪಾಯಿಂಟ್ ಆಗಿದ್ದಾರೆ. ಅದರಲ್ಲಿ ಟೋಟಲ್ ಒಂಬತ್ತು ಜನ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗಿದ್ದಾರೆ.
ಟೋಟಲ್ ಸಬ್ ಇನ್ಸ್ಪೆಕ್ಟರ್ ಆಗಿ ಒಂಬತ್ತು ಜನ ಆಯ್ಕೆ ಆಗಿದ್ದಾರೆ. ಈಗ ಸಬ್ ಇನ್ಸ್ಪೆಕ್ಟರ್ಗೆ ತಮಗೆಲ್ಲ ಗೊತ್ತಿದ್ದಂಗೆ ಅವ್ನು ಮೂವತ್ತ್ಮೂರು ವರ್ಷ ಸರ್ವೀಸಲ್ಲಿ ಅವ್ನ ರಿಟೈರ್ಮೆಂಟ್ ಅಂದರೆ ಕನಿಷ್ಠ ಅವನು ಅಡಿಷ್ನಲ್ ಎಸ್ ಪಿ ಆಗಿ ರಿಟೈರ್ಡ್ ಆಗ್ತಾರೆ. ಒಂಬತ್ತು ಜನ ಸಬ್ ಇನ್ಸ್ಪೆಕ್ಟರ್ ಆಗಿ, ಹೆಡ್ ಕಾನ್ಸ್ಟೇಬಲ್ ಆಗಿ ಐವತ್ತಾರು ಜನ ಆಯ್ಕೆ ಆಗಿದ್ದಾರೆ. ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಅಂದರೆ ಅವ್ನು ಮೂವತ್ತ್ಮೂರು ವರ್ಷ ಸರ್ವೀಸಲ್ಲಿ ಅವ್ನು ರಿಟೈರ್ಡ್ ಆಗುವಾಗ ಕನಿಷ್ಠ ಅವನು ಇನ್ಸ್ಪೆಕ್ಟ್ರು ಸಬ್ ಇನ್ಸ್ಪೆಕ್ಟರ್ ಆಗಿ ಅವ್ನು ರಿಟೈರ್ಡ್ ಆಗ್ತಾನೆ. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಹನ್ನೆರಡು ಜನ, K P T C L ಅಲ್ಲಿ ಒಂದು ಜನ, ಆಮೇಲೆ ಕರ್ನಾಟಕ ಸ್ಟೇಟ್ ಆಡಿಟ್ ಏನೋ ಎಫ್ ಡಿ ಅಲ್ಲಿ ಫೈನಾನ್ಸಲ್ಲಿ ಐದು ಜನ, ಬ್ಯಾಂಕಲ್ಲಿ ಕಾರ್ಪೊರೇಟಿವ್ ಬ್ಯಾಂಕಲ್ಲಿ ಒಬ್ಬರು, ಒಬ್ಬ ಎಸ್ ಬಿ ಐ ಕ್ಲರ್ಕ್ ಆಗಿ ಆಯ್ಕೆ ಆಗಿದ್ದಾರೆ. ಆ ಥರ ಟೋಟಲ್ ಆಗಿ ನೂರ ಏಳು ಜನ ಇವತ್ತು ನಮ್ಮ ಸರ್ಕಾರಿ ಇದಕ್ಕೆ ಆಯ್ಕೆ ಆಗಿದ್ದಾರೆ. ಅಂದರೆ ಯೂಸ್ ಮಾಡಿದ್ದಕ್ಕೆ ಕಾರಣಕ್ಕೆ, ಅದು ಯೂಸ್ ಮಾಡಿಲ್ಲ ಅಂದರೆ ಹಂಗೆ ಇರ್ತಾಯಿತ್ತು. ಈ ವರ್ಷ ನಾವು ಇನ್ನೂ ಮುನ್ನೂರು ಜನನ ಆ ಟ್ರೈನಿಂಗ್ ಕೊಡಬೇಕಂತ ನಾವು ಯೋಚನೆಯನ್ನು ಚಿಂತೆಯನ್ನು ನಾವು ಮಾಡ್ತಾಯಿದ್ವಿ. ನಾವೇನಿಗೆ ಜಾಸ್ತಿ ಆದ್ಯತೆ ಎಜುಕೇಷನ್ ಕೊಡ್ತಾಯಿದ್ವಿ. ಎಜುಕೇಷನ್ ಇಲ್ಲ ಅಂದರೆ ಯಾರೂ ಏನು ಮಾಡೋಕ್ಕೆ ಸಾಧ್ಯ ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಅನುಭವಿಸ್ತಾ ಇರೋದು ಉದಾಹರಣೆ ನಾನೇ. ನಾನು ಕನಸಲ್ಲೂ ನಾನು ಯೋಚನೆ ಮಾಡಿಲ್ಲ. ನಾನು ಕಾಂಗ್ ಜನತಾದಳ ಪಕ್ಷದಲ್ಲಿ ಇದ್ದವನು, ನಾನು ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಹದಿನೇಳಕ್ಕೆ ಬಂದಿದ್ದು, ನನ್ನ ಮಂತ್ರಿ ಮಾಡ್ತಾರಂತ ಕನಸಲ್ಲೂ ನಾನು ಯೋಚನೆ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷ ನನ್ನ ನಂಬಿಟ್ಟು ನನ್ನ ಇವತ್ತು ಮಂತ್ರಿಯಾಗಿ ತಮ್ಮ ಮುಂದೆ ನಿಲ್ಲಿಸಿದ್ದಾರೆ. ವಸತಿ ಹಾಗೂ ಅಲ್ಪಸಂಖ್ಯಾತರ ಇಲಾಖೆನ ನನಗೆ ನೀಡಿದ್ದಾರೆ. ಅದಲ್ಲಿ ನಾನು ಜಾಸ್ತಿ ಕಾನ್ಸೆಪ್ಟ್, ನಾನು ನಸೀರ್ ಅಹಮದ್ ಸಾಹೇಬರು ವಾರಕ್ಕೆ ಎರಡು ಸತಿ ನಾವು ಸಿಗ್ತಾ ಇರ್ತೀವಿ. ನನಗೇನಕ್ಕಂದರೆ ಎಜುಕೇಷನ್ ಏನಕ್ಕೆ ವಿದ್ಯಾಭ್ಯಾಸ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನಾನೇ ಒಂದು ಉದಾಹರಣೆ. ನಾನು ಒಳ್ಳೆ ಶ್ರೀಮಂತರ ಕುಟುಂಬದಿಂದನೇ ನಾನು ಬಂದಿರೋದು. ನನಗೂ ನಮ್ಮ ತಂದೆ ತಾಯಿಯವರು ಜಮೀರು ಚೆನ್ನಾಗಿ ಓದಬೇಕು, ಇವನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕಂತ ನನ್ಗೆ ಒಳ್ಳೆ ಸ್ಕೂಲ್ಗನ್ನ ಕಳಿಸಿದ್ರು. ನಮ್ಮ ಹೋಲಿ ಸೆಂಟ್ ಅಂತ ಜಯನಗರಲ್ಲಿ English convent school Holy Saint ಅಂತ ಇತ್ತು. ಈಗ Mount Carmel college, Saint Joseph ಭಾಳಷ್ಟು ಬಂದಿದೆ, ಕ್ರೈಸ್ಟ್ ಭಾಳಷ್ಟು ಬಂದಿದೆ. ಆ ಟೈಮಲ್ಲಿ ನಮ್ಮ ಹೋಲಿ ಸೆಂಟ್ ಸ್ಕೂಲ್ ಅಂದರೆ ನಂಬರ್ ಒನ್ ಸ್ಕೂಲ್ ಇದ್ದಿದ್ದು, ಒಳ್ಳೆ ಸ್ಕೂಲ್. ನಮ್ಮ ತಂದೆ ತಾಯಿನೂ ನಮ್ಮ ಮಗ ಓದಿ ಇಂಜಿನಿಯರ್ ಆಗಲಿ ಡಾಕ್ಟ್ರಲ್ಲಾಗಲಿ ಅಂತ ಹೇಳ್ಬಿಟ್ಟು ನನ್ನ ಒಳ್ಳೆ ಸ್ಕೂಲಲ್ಲಾಗಿದ್ರು. ಆ ಟೈಮಲ್ಲಿ ನಾನು ಸ್ನೇಹಿತರ ಸವಾಸ ಮಾಡಿಬಿಟ್ಟು ಓದೋ ಕಡೆ ನಾನು ಗಮನ ಕೊಟ್ಟಿಲ್ಲ. ಇವತ್ತು ನಾನು ಎಸ್ ಎಲ್ ಸಿ, ನಾನು ಸತ್ಯ ಹೇಳೋದಲ್ಲಿ ಯಾವುದು ಮುಚ್ಚುಮರಿ ಇಲ್ಲ, ಸತ್ಯ ಹೇಳೋದಲ್ಲಿ ಯಾವ ಮುಚ್ಚುಮರಿ ಇಲ್ಲ. ದೇವ್ರು ನನ್ನ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ನಾನು ಐದು ಬಾರಿ ಎಮ್ ಎಲ್ ಎ ಆಗ್ತೀನಿ, ಮೂರು ಬಾರಿ ಮಂತ್ರಿ ಆಗ್ತೀನಿ ಅಂತ ನನ್ನ ಕನಸಲ್ಲೂ ಯೋಚನೆ ಮಾಡಿಲ್ಲ. ಇವತ್ತೆಲ್ಲೋ ಒಂದು ಕಡೆ ಕೂತ್ಕೊಂಡು ನಾನು ಒಬ್ಬನೇ ಕೂತ್ಕೊಳ್ಳುವಾಗ ಕಣ್ಣಲ್ಲಿ ನೀರು ಹಾಕ್ಕೊತೀನಿ, ದೇವರೇ ನಾನು ಕೇಳಿಲ್ಲದೆಲ್ಲ ನೀವು ಕೊಟ್ಟಿದ್ದೀರಾ ಅಂದರೆ ನನ್ನ ವಿದ್ಯಾಭ್ಯಾಸ ಕೊಟ್ಟಿಲ್ಲಲ್ಲ ನೀವು, ನನ್ನ ವಿದ್ಯಾಭ್ಯಾಸ ಏನಾದ್ರು ಕೊಟ್ಟಿದ್ರೆ ಇದಕ್ಕಿಂತ ಎತ್ತರದಲ್ಲಿ ಹೋಗ್ಬೋದಾಗಿತ್ತು ನಾನು ಅಂತ ಹೇಳ್ಬಿಟ್ಟು ನಾನಾಗಿ ನನ್ನ ಕಣ್ಣಲ್ಲಿ ನೀರು ಹಾಕ್ಕೊಂತೀನಿ. ನಾನು ನಾನಾಗಿ ನಾನು ಮೂರು ಬಾರಿ M I M L A ಆಗಿರ್ಬೋದು, ಮೂರು ಬಾರಿ ಐದು ಬಾರಿ ಎಮ್ ಎಲ್ ಎ ಆಗಿರ್ಬೋದು, ಮೂರು ಬಾರಿ ಮಂತ್ರಿ ಆಗಿರ್ಬೋದು. ಅಂದರೆ ವಿದ್ಯಾಭ್ಯಾಸ ಇಲ್ಲದ ಕಾರಣಕ್ಕೆ ಎಸ್ ಎಲ್ ಸಿ ನಾನು ಎಕ್ಸಾಮ್ ಕೊಟ್ಟಿಲ್ಲ. ಇವತ್ತು ನಾನು ಏನು ಅನುಭವಿಸ್ತಾ ಇದ್ದೀನಿ, ನನ್ನ ಮೇಲೆ ಕೂತಿದ್ದಾರೆ ನನ್ನ ಮಕ್ಕಳು ನೋಡಿ, ಅವ್ರು ಅನುಭವಿಸ್ಬಾರ್ದಂತ ನನ್ನ ಇಲಾಖೆಯಲ್ಲಿ ನನ್ನ ಆದರ್ಶದಲ್ಲಿ ಎಜುಕೇಷನಲ್ಲಿ ಗಮನ ಕೊಟ್ಟು ನಾನು ಏನು ಮಾನ್ಯ ಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ, ಅದರಲ್ಲಿ ಎರಡು ಸಾವಿರದ ಒಂಬೈನೂರು ಕೋಟಿ ಓನ್ಲಿ ನಾನು ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಖರ್ಚನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಭಾಳಷ್ಟು ಮಕ್ಕಳಿಗೆ ನಾನು ಇವತ್ತಿಂದ ಇಲ್ಲ, ಭಾಳ ದಿನದಿಂದ ಯಾರನ್ನ ಮಕ್ಕಳು ಚೆನ್ನಾಗಿ ಓದಿ ಅಚೀವ್ಮೆಂಟ್ ಮಾಡಿದ್ರೆ ಅವ್ರಿಗೆಲ್ಲ ಬೆಂಬಲನ ನಾನು ಕೊಡ್ತೀನಿ. ನಮ್ಮ ಇಲಾಖೆಯಿಂದ ಹೋದ ವರ್ಷ ಸರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಎಸ್ ಎಲ್ ಸಿಯಲ್ಲಿ ಮತ್ತು ಪಿ ಯುದಲ್ಲಿ ಸರ್ ಯಾರು ಅಬೌಟ್ ನೈಂಟಿ ಪರ್ಸೆಂಟ್ ತೊಗೊಂಡಿದ್ದಾರೆ ಮಕ್ಳಿಗೆ ಎನ್ಕರೇಜ್ ಮಾಡಬೇಕಿಲ್ಲ ಸರ್. ಮಕ್ಳಿಗೆ ಎನ್ಕರೇಜ್ ಮಾಡಿದ್ರೆ ಮಾತ್ರ ಬೇರೆ ಮಕ್ಕಳು ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೋದ ವರ್ಷದಲ್ಲಿ ಕನಿಷ್ಠ ನಾವು ನೂರ ಎಂಬತ್ತು ಮಕ್ಕಳು ಎಸ್ ಎಲ್ ಸಿ ಮತ್ತು ಪಿ ಯುದಲ್ಲಿ ಯಾರು ತೊಂಬತ್ತು ಪರ್ಸೆಂಟ್ ಮೇಲೆ ತೊಗೊಂಡಿದ್ದಾರೆ ಅವರೆಲ್ಲರಿಗೂ ಒಂದೊಂದು ಟೂ ವೀಲರ್ ವೆಹಿಕಲ್ ನನ್ನ ಕಡೆಯಿಂದ ಕೊಟ್ಟೆ. ಮಧುವಣ್ಣ ಸರ್ಕಾರ ವತಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಹತ್ತತ್ತು ಸಾವಿರ ಬಹುಮಾನ ಅಂತ ಕೊಟ್ಟು ಅವರಿಗೆ ಸನ್ಮಾನ ಕಾರ್ಯಕ್ರಮನ ಅಂಬೇಡ್ಕರ್ ಭವನಲ್ಲೇ ನಾನು ಇಟ್ಕೊಂಡು ಮಾಡಿದೆ. ನಾನು ನಾನು ಏನಕ್ಕೆ ಇದೆಲ್ಲ ಮಾಡ್ತಾಯಿದ್ದೀನಿ, ಬೇರೆ ಮಕ್ಕಳು ನೋಡಿ ಅದು ಇದು ಬರಲಿ ಅಂತ ಅವ್ರಿಗೆ ಒಂದು ಆಸೆ ಬರಲಿಪ್ಪ, ನಾವು ಚೆನ್ನಾಗಿ ಹೋದರೆ ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯಿಂದ ಸಚಿವರು ನಮಗೂ ಏನೋ ಟೂ ವೀಲರ್ ವೆಹಿಕಲ್ ಕೊಡ್ತಾರಂತ. ಹೋದ ವರ್ಷ ಟೂ ವೀಲರ್ ವೆಹಿಕಲ್ ನೂರ ಎಂಬತ್ತು ವೆಹಿಕಲ್ ಕೊಟ್ಟಿದೆ ಸರ್. ಈ ವರ್ಷ ಭಾಳ ಜನ ಬಂದು ಏನು ಮಾಡಿದ್ರು ಸರ್, ಆ ಟೂ ವೀಲರ್ ವೆಹಿಕಲ್ ಕೊಟ್ಟರೆ ಆ ಮಕ್ಳಿಗೆ ಲೈಸೆನ್ಸ್ ಆಗಲ್ಲ, ಅವ್ರ ತಂದೆ ತಾಯಿ ಓಡಿಸ್ಕೊತಾರೆ, ದಯಮಾಡಿ ಮಕ್ಳಿಗೆ ಅದರಿಂದ ಏನು ಉಪಯೋಗ ಆಗಲ್ಲ, ಈ ವರ್ಷ ನೀವು ಲ್ಯಾಪ್ಟಾಪ್ ಕೊಡಿ ಅಂತ ಲ್ಯಾಪ್ಟಾಪನ್ನು ಕೇಳಿದ್ರು. ಈ ವರ್ಷ ಕನಿಷ್ಠ ಇನ್ನೂರು ಲ್ಯಾಪ್ಟಾಪ್ ಎಲ್ಲ ಮಕ್ಕಳಿಗೆ ನಾನು ಯಾರು ಟಾಪರ್ಸ್ ಇದ್ರೋ ಅವರೆಲ್ಲ ನನ್ನ ಕಡೆಯಿಂದ ನಾನು ಕೊಟ್ಕೊಂಡು ಹೋದೆ. ನಾನು ಏನಕ್ಕೆ ಇದು ಕೊಡ್ ಇದು ಮಾಡ್ತಾ ಇದ್ದೀವಿ ನಾವು ಸನ್ಮಾನ ಮಾಡಿ ಅವ್ರಿಗೆ ಮಾಡ್ತಾ ಅಂದರೆ ಆ ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕಂತ. ಅದ್ರ ಜೊತೆಯಲ್ಲಿ ತಮಗೆಲ್ಲ ಗೊತ್ತೇ ಇದ್ದಂಗೆ ಇವತ್ತು M B B S seat ಯಾರೂ ತಗೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. M B B S seat ಇವಾಗ ತೊಗೊಳ್ಬೇಕಾದ್ರೆ ಡೊನೇಷನಲ್ಲಿ ಕನಿಷ್ಠ ಒಂದು ಕೋಟಿ ರೂಪಾಯಿ ಡೊನೇಷನ್ ಆಗ್ತದೆ. ಆ ಮೆರಿಟಲ್ಲಿ ಫ್ರೀ ಸೀಟ್ ಸಿಕ್ಕರೆ ಏನಾಗ್ತದೆ, ಮಿನಿಮಮ್ ಫೀಸ್ ಅಂತೂ ಕಟ್ಟಲೇಬೇಕು. ಅರವತ್ತು ಸಾವಿರ ಫೀಸ್, ಅರವತ್ತು ಸಾವಿರ ಫೀಸ್ ಇರ್ತದೆ, ಅರವತ್ತು ಸಾವಿರ ಕಟ್ಟಲೇಬೇಕಾಗ್ತದೆ. ಇಲ್ಲಂದ್ರೆ ಬೇರೆ ಸೀಟ್ ಸಿಕ್ಕಿ ಅವ್ರ ಮೆಡಿಕಲ್ ಸೀಟ್ ಸಿಕ್ಕರೆ ಅವ್ರಿಗೆ ಅವ್ರಿಗೆ ಕನಿಷ್ಠ ವರ್ಷಕ್ಕೆ ಹನ್ನೊಂದುವರೆ ಲಕ್ಷದಿಂದ ಹನ್ನೆರಡು ಲಕ್ಷ ರೂಪಾಯಿ ಫೀಸ್ ಆಗ್ತದೆ. ಕನಿಷ್ಠ ಹನ್ನೊಂದು ಲಕ್ಷ ಅಂದ್ರೂ ಐದು ವರ್ಷಕ್ಕೆ ಐವತ್ತೈದಿಂದ ಅರವತ್ತು ಸಾವಿರ ಅರವ ಅರವತ್ತು ಲಕ್ಷ ಫೀಸನ್ನು ಕಟ್ಟಬೇಕಾಗ್ತದೆ. ಒಬ್ಬ ಡಾಕ್ಟರ್ ಆಗಬೇಕಾದ್ರೆ ಐದು ವರ್ಷ ಕೋರ್ಸ್ ಅದು. ಐದು ವರ್ಷ ಕೋರ್ಸಿಗೆ ಹನ್ನೊಂದು ಸಾವಿರ ಅಂದರು ಐದು ಅಂದ್ರೂ ಐವತ್ತೈದು ಲಕ್ಷ. ಪಾಪ ಬಡವ್ರು ಎಲ್ಲಿಂದ ತರ ಕೂಲಿ ಮಾಡೋನು, ಬೀದಿ ವ್ಯಾಪಾರ ಮಾಡೋನು, ಅವ್ನು ಎಲ್ಲಿಂದ ತರಕ್ಕೆ ಸಾಧ್ಯ? ಆ ದುಡ್ಡಿಲ್ಲ ಕಾರಣಕ್ಕೆ ಭಾಳ ಜನ ಡ್ರಾಪ್ ಔಟ್ ಆಗ್ತಾಯಿದ್ರು ಮಕ್ಕಳು. ಇಲ್ಲ, ಈ ಮಕ್ಕಳು ಡ್ರಾಪ್ ಔಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಹೋದ ವರ್ಷದಿಂದ ಅದಕ್ಕಿಂತ ಮುಂಚೆ ಬರೀ ಇಪ್ಪತ್ತೈದು ಸಾವಿರ ಇದ್ದಿದ್ದು ಫೀಸು ಸ್ಕಾಲರ್ಶಿಪ್ ನಾವು ಕೊಡ್ತಾ ಇದ್ವಿ. ಆಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದು, ಇಲ್ಲ ಸರ್ ಹನ್ನೊಂದು ಲಕ್ಷ ಫೀಸಲ್ಲಿ ಇಪ್ಪತ್ತೈದು ಲಕ್ಷ ಕೊಟ್ಟರು ನಾವು ಯಾವುದಕ್ಕೂ ಸಲ್ಲಲ್ಲ ಅವ್ರಿಗೆ, ಭಾಳ ಜನ ಮಕ್ಕಳು ಡ್ರಾಪ್ಔಟ್ ಆಗ್ತಾರೆ, ಅವ್ರು ನಾವು ನಮ್ಮ ಸರ್ಕಾರ ವತಿಯಿಂದ ಅಲ್ಪಸಂಖ್ಯಾತರ ವತಿಯಿಂದ ನಾವು ಕನಿಷ್ಠ ಒಂದು ಐದು ಲಕ್ಷ ಆದರೂ ಕೊಡಬೇಕು ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದೆ. ಆಯಿತು, ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಐದು ಐದು ಲಕ್ಷನ ಘೋಷಣೆ ಮಾಡೋ ಅಂತ ಹೇಳಿದ್ವಿ. ಹೋದ ವರ್ಷದಿಂದ ನಾವು ಎಂ ಬಿ ಬಿ ಎಸ್ ಸ್ಟೂಡೆಂಟ್ಗೆ ಐದು ಲಕ್ಷ ಸ್ಕಾಲರ್ ಇಪ್ಪತ್ತೈದಿಂದ ಐದು ಲಕ್ಷ ರೂಪಾಯಿ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ಈ ಬಾರಿ ಕನಿಷ್ಠ ಸಾವಿರದ ಆರುನೂರ ಐದು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಏನೇ ಸಾವಿರದ ಆರುನೂರ ಐದು ಮಕ್ಕಳು ಈ ಬಾರಿ ಡಾಕ್ಟರ್ ಅಂತ ಅಂತ ನಿರೀಕ್ಷೆ ನಾನು ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಹೆಚ್ಚಾಗಿ ನಿಮ್ಗೆ ಮಾತಾಡೋಕ್ಕೆ ಹೋಗಲ್ಲ. ನಾನು ನಮ್ಮ ನಸೀರ್ ಅಹಮದ್ ಸಾಹೇಬರು ಅವಾಗ ಅವಾಗ ಅಲ್ಪಸಂಖ್ಯಾತರು, ಅವ್ರಿಗೂ ಸ್ವಲ್ಪ ಎಜುಕೇಷನ್ ಬಗ್ಗೆ ಅವ್ರಿಗೂ ಭಾಳ ಆಸಕ್ತಿ ಇದೆ. ಆವಾಗ ಅವಾಗ ಬಂದು ನನ್ನ ಗೈಡ್ ಮಾಡ್ತಾರೆ. ನನ್ಗೆ ತುಂಬ ಮೊನ್ನೆ ಖುಷಿ ಏನೈತೆ ಅಂತ ನಸೀರ್ ಸಾಹೇಬ್ರದ್ದು ಕನ್ಸಲ್ಟ್ ನೋಡಿ ಎಷ್ಟಿದೆ ಅಂತ, ಬಡವ್ರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನನ್ಗೆ ಒಂದು ವಾರ ಇದನ್ನ ಹತ್ತು ದಿನ ಹಿಂದೆ ನನ್ಗೆ ಕರೆದ್ರು, ಇದು ನಿಮ್ಮ ಮೈನಾರಿಟಿ ಆಫೀಸ್ಗೆ ನಾನು ಬರ್ತೀನಿ, ಎಷ್ಟು ಹೊತ್ತಿರ್ತೀರಾ, ಯಾವ ಥರ ನೀವು ಯೂನಿಫಾರ್ಮ್ ಕೊಡ್ತೀರಾ ನಾನು ತೋರಿಸ್ಬೇಕು ಎಲ್ಲರಿಗೆ. ಏನಕ್ಕಂದರೆ ಅವ್ರು ಗಾರ್ಮೆಂಟ್ಸಲ್ಲಿ ಭಾಳ ಎಕ್ಸ್ಪೋರ್ಟ್, ಅವರು ಗಾರ್ಮೆಂಟ್ ಬಿಸ್ನೆಸ್ ಮಾಡೋರು, ಅವ್ರ ಬಟ್ಟೆ ನೋಡ್ಬಿಟ್ಟು ಹೇಳ್ಬಿಡ್ತಾರೆ, ಇದು ಬಟ್ಟೆ ಯಾವ್ದು ಬಟ್ಟೆ ನೀವು ಹಾಕಿದ್ದೀರ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳ್ಬಿಡ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು ನನ್ನ ಕರೆಸಿ ಯಾವ ಥರ ಬಟ್ಟೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದಿನ ನಾನು ತೋರಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಮೈನಾರಿಟಿ ಆಫೀಸಲ್ಲೇ ಬಂದು ನೋಡ್ಕೊಂಡ್ರು. ಆ ಬಟ್ಟೆ ನೋಡಿದ ತಕ್ಷಣ ಹಿಂಗೆ ಎದ್ದು ಬಿಸಾಕ್ಬಿಟ್ರು. ಈ ಬಟ್ಟೆ ಏನ್ರಿ ಕೊಡೋದು ನೀವು, ನಿಮ್ಮ ಮಕ್ಳಿಗೆ ಈ ಥರ ಬಟ್ಟೆ ಕೊಡ್ತೀರೇನ್ರಿ, ಇದು ಯಾರ್ರೀ ಬರೋದು, ಬಡವ್ರ ಮಕ್ಳು ತಾನೇ ಬರೋದು, ಇಂಥ ಬಡವ್ರ ಮಕ್ಳಿಗೆ ಇಂಥ ಬಟ್ಟೆ ಕೊಡ್ತೀರಂತ ಬಟ್ಟೆ ಎದ್ದು ಬಿಸಾಕಿದ್ರು. ಆಮೇಲೆ ನಾನು ಕೇಳಿದೆ, ಏನಕ್ಕೆ ಸರ್ ಕೋಪ ಮಾಡಿ, ಚೆನ್ನಾಗಿದೆಯಲ್ಲ ಸರ್? ಇಲ್ಲ, ಅದು ಯಾವುದೋ ಪಾಲಿಸ್ಟರ್ ಬಿಟ್ಟಿದೆ, ಕಾಟನ್ ಮಕ್ಳಿಗೆ ಕೊಡಬೇಕು, ನಿಮ್ಮ ಮಕ್ಳಿಗೆ ಅಂಥ ಬಟ್ಟೆನೇ ಹಾಕ್ತೀರಾ? ಇಲ್ಲ, ಯಾವ ಕಾರಣಕ್ಕೆ ಇದಕ್ಕೆ ಒಪ್ಪಲ್ಲ, ಅದು ಎಷ್ಟು ನೀವು ಕೊಡ್ತಾ ಇದ್ದೀರಾ ನಾನ್ನೂರೈವತ್ತಲ್ಲಿ, ಆ ವೆಚ್ಚದಲ್ಲಿ ಆ ಶ್ರೀಮಂತರ ಮಕ್ಕಳು ಹೆಂಗಾಗ್ತಾರೆ ಅದು ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ, ಅದನ್ನು ನನಗೆ ಎಕ್ಸ್ಪೀರಿಯನ್ಸ್ ಭಾವ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ನನ್ನ ಅನುಭವ ಇದೆ, ಆ ಬಟ್ಟೆನ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಮನೆ ನಸೀರ್ ಅಹಮದ್ ಅವರು ತೀರ್ಮಾನ ಮಾಡ್ರು. ಅದ್ರ ಜೊತೆಯಲ್ಲಿ ಶೂ ತರಿಸ್ಕೊಂಡ್ರು. ಶೂ ತರಿಸ್ಕೊಂಡು ನೋಡಿದ್ರು, ಯಾವುದೋ ಲೋಕಲ್ ಟೆಂಡ್ರಲ್ಲಿ ಯಾವನೋ ಹಾಕಿದ್ದಾನೆ ಆ ಶೂ, ಇದೇನ್ರಿ ಶೂ ಹಾಕೋದು, ಇನ್ಮೇಲೆ ನಮ್ಮ ಮಕ್ಕಳು ಬಾಟಾ ಶೂನೇ ಹಾಕ್ಕೊಂಡಿರ್ಬೇಕು, ಅದೇ ವೆಚ್ಚದಲ್ಲಿ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಅವ್ರು ಹೇಳೋದು ಅರ್ಥ ಏನಂದರೆ, ಈಗ ಬರೋದು ನಮ್ಮ ಸ್ಕೂಲಲ್ಲಿ ಶ್ರೀಮಂತರ ಮಕ್ಕಳು ಯಾರೂ ನಮ್ಮಲ್ಲಿ ಬರಲ್ಲ. ಎಜುಕೇಷನ್ ನಮ್ಮ ಸರ್ಕಾರಿ ಎಜುಕೇಷನ್ ಸ್ಕೂಲ್ಗಾಗಲಿ ಅಲ್ಪಸಂಖ್ಯಾತರಲ್ಲಾಗಲಿ ಯಾರೂ ಶ್ರೀಮಂತರು ಬರಲ್ಲ. ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ ಸ್ಕೂಲಲ್ಲಿ ಅವ್ರ ಮ್ಯಾ ಅವರು ಅವರು ಇದ್ದಿದ್ದಾರೆ, ಶಕ್ತಿ ಇದೆ ಅವ್ರಿಗೆ, ದೊಡ್ಡ ದೊಡ್ಡ ಸ್ಕೂಲಲ್ಲಿ. ಇಲ್ಲಿ ಬರೋರು ಯಾರು? ಇಲ್ಲಿ ಬರೋರು ಎಲ್ಲ ಬಡವ್ರ ಮಕ್ಕಳು. ಆ ಕಾರಣಕ್ಕೆ ಆ ಮಕ್ಕಳಿಗೆ ಊಟದ ವಿಚಾರದಲ್ಲಿ ಮತ್ತೊಂದಿರಲಿ, ಯೂನಿಫಾರ್ಮ್ದಲ್ಲಿ, ಶೂದಿರಲಿ, ಯಾವುದು ಥರನೂ ತೊಂದರೆ ಆಗಬಾರ್ದು ಅಂತ ಮೊನ್ನೆ ನಸೀರ್ ಅಹಮದ್ ಸಾಹೇಬರು ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಾನು ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ಅದು ಇದು ಮಾಡ್ತಾ ಇದ್ದೀವಿ. ಶೂದು ಅದೆಲ್ಲ ಹೇಳಿದ್ದೀನಿ, ಶೂದೆಲ್ಲ ಮಾಡ್ತೀವಿ ನಾವು. ಅದ್ರ ಜೊತೆಲಿ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಎಜುಕೇಷನ್ ಪರ್ಪಸ್ ಅಂತ ಹೇಳ್ಬಿಟ್ಟು ಇವತ್ತು ತುಂಬ ಭಾಳ ನನಗೆ ಖುಷಿ ಆಯಿತು. ನಾರಾಯಣ್ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅದ್ರ ಜೊತೆಲಿ ನಮ್ಮ ಎರಡು ಹೆಣ್ಣು ಅಲ್ಪಸಂಖ್ಯಾತರು ಹೆಣ್ಮಕ್ಳು ಸಾಧನ ಏನೋ ಹೆಸರು ಕೊಡಪ್ಪ, ಅದು ಸ್ಲಿಪ್ ಇದೆ ಒಂದು, ಏಯ್ ಮುಂದೆ ಸ್ಲಿಪ್ ಇದೆ ಕೊಡ್ರಲ್ದು.
ನನಗೆ ತುಂಬ ಖುಷಿ ತಂದಿದ್ದೇನೆಂದರೆ ನಮ್ಮ ನಾಸ್ ಅಂತ ಸೈಯದ್ ಸೆಹರಾ ಅಂತ ಹೇಳ್ಬಿಟ್ಟು ತುಂಬ ಇವತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸಿ ನಿಮ್ಮ ವಿದ್ಯಾರ್ಥಿ ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದು, ದಯಮಾಡಿ ಓದೋ ಕಡೆ ಗಮನ ಕೊಡಿ. ಎಜುಕೇಷನ್ ಇಲ್ಲ ಅಂದರೆ ಯಾರೂ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಓದೋ ಕಡೆ ನೀವು ಗಮನ ಕೊಡಬೇಕಂತ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಕನಸಿದ್ದಷ್ಟೇ. ನಾವು ಎಜುಕೇಷನ್ ಕಡೆ ಗಮನ ಕೊಡಬೇಕು, ವಿದ್ಯಾಭ್ಯಾಸ ಮಕ್ಳಿಗೆ ಕೊಡಬೇಕು. ವಿದ್ಯಾಭ್ಯಾಸ ಇಲ್ಲ ಅಂದರೆ ನಾವೇನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆ ಅಬ್ದುಲ್ ಕಲಾಂ ಆಜಾದ್ ಅವ್ರ ಕನಸಿತ್ತು. ಆ ಕನಸನ್ನ ನೀವುಗಳು ನೆನ್ಸು ಮಾಡಬೇಕಾಗ್ತದೆ. ಇವತ್ತು ಮನೆಯ ಮಧು ಬಂಗಾರಪ್ಪ ಅವ್ರಿಗೆ ಇನ್ನೊಂದು ಬಾರಿ ನಾನು ಧನ್ಯವಾದಗಳು ಸಲ್ಲಿಸಿ, ಅವ್ರು ಬೇರೆ ಬೇರೆ ಕಾರ್ಯಕ್ರಮ ಇದ್ದಿದ್ದು ಈ ಕಾರ್ಯ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಮ ಧನ್ಯವಾದಗಳು ಸಲ್ಲಿಸಿ, ಈ ಬಾರಿ ಇವತ್ತು ಕಾರ್ಯಕ್ರಮ ಅಂಬೇಡ್ಕರ್ ಭವನಲ್ಲಿ ಮಾಡಿದ್ದೀವಿ ನಾವು. ಬರೋ ವರ್ಷ ನಾನು, ನಸೀರ್ ಅಹಮದ್, ರಿಜ್ವಾನ್ ಅವರು, ಮಧು ಬಂಗಾರಪ್ಪ ಸಾಹೇಬರು ಹೇಳಿದ್ರು, ಬ ಈ ವರ್ಷ ಇಲ್ಲಿ ಮಾಡೋದು ನಾವು ಮಾಡಿದ್ದೀವಿ. ಈಗ ಹೆಂಗೋ ಸರ್ಕಾರದಿಂದ ನಾವು ಆದೇಶನ ಹೊರಡಿಸಿದ್ದೀವಿ. ರೆಗ್ಯುಲರ್ ಹನ್ನೊಂದನೇ ತಾರೀಕು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಹುಟ್ಟುಹಬ್ಬನು ಮತ್ತು ನ್ಯಾಷನಲ್ ಎಜುಕೇಷನ್ ಡೇ ಅನ್ನು ನಾವು ಆಚರಿಸಲೇಬೇಕಾಗ್ತದೆ. ಆ ಕಾರಣಕ್ಕೆ ಇವತ್ತು ಇಲ್ಲಿ ಆಚರಿಸಿದ್ವಿ. ಮುನ್ನು ಬರೋ ವರ್ಷದಲ್ಲಿ ನಾವು ಬ್ಯಾಂಕಟ್ ಹಾಲಲ್ಲೇ ಆಚರಿಸ್ಬೇಕಂತ ಇವತ್ತು ಮನೆ ಮಧು ಬಂಗಾರಪ್ಪ ಅವರು, ನಸೀರ್ ಅಹಮದ್ ಅವರು, ರಿಜ್ವಾನ್ ಅವರು ಹೇಳಿದ್ದಾರೆ. ಬರೋ ವರ್ಷದಿಂದ ನಾವು ಈ ಕಾರ್ಯಕ್ರಮನ ಬ್ಯಾಂಕಟ್ ಹಾಲಲ್ಲಿ ಆಚರಿಸ್ತೀವಿ ಅಂತ ಹೇಳಿ ನಮ್ಮ ಟೀಚರ್ಸ್ ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸ್ ಬಂದಿ ಸರ್, ನಮ್ಮ ಸ್ಟ್ರೆಂತು ಹೇಳ್ತೀವಿ. ಆ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್. ಅದ್ರ ಜೊತೆಯಲ್ಲಿ ತಮಗೆಲ್ಲ ಗೊತ್ತು ಮಧುಣ್ಣ, ನಮ್ಮ ಸ್ಟ್ರೆಂತ್ ನಿಮ್ಮ ಸ್ಟ್ರೆಂತ್ ತುಂಬ ಜಾಸ್ತಿ ಇದೆ. ನಿಮಗೂ ನಮಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ನಾವು ಕಂಪೇರ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಸ್ಟ್ರೆಂತ್ ಇದ್ದಿದ್ದು ಒಂದು ಲಕ್ಷದ ಎರಡು ಸಾವಿರ ಸ್ಟ್ರೆಂತ್ ಇದ್ದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ. ಇವಾಗ ಎರಡು ವರ್ಷದಲ್ಲಿ ನಮ್ಮ ಸ್ಟ್ರೆಂತ್ ಎರಡು ಲಕ್ಷದ ಮೂವತ್ತಾರು ಸಾವಿರ ಆಗಿದೆ. ಇನ್ನು ಮೂರು ವರ್ಷದಲ್ಲಿ ಐದು ಲಕ್ಷಕ್ಕೆ ನಾವು ರೀಚ್ ಆಗ್ತೀವಿ. ನಾವು ನಮ್ಮ ಸ್ಟ್ರೆಂತ್ ಇದ್ದಿದ್ದು ಒಂದು ಲಕ್ಷ. ರಿಜ್ವಾನ್, ನಮ್ಮ ಮೈನಾರಿಟಿ ಅಲ್ಪಸಂಖ್ಯಾತರ ಸ್ಟ್ರೆಂತ್ ಇದ್ದಿದ್ದು ಒಂದು ಲಕ್ಷ. ಇಲ್ಲೇ ಇದೆ ಡಾಟಾ, ಎಲ್ಲೋ ಇದೆ ಇಲ್ಲಿ. ಎಲ್ರಿ ಜಿಲ್ಲಾನಿ ಅದು ಜಿಲ್ಲಾನಿ ಹಾಂ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮುನ್ನೂರ ಐವತ್ತ್ಮೂರು ನಮ್ಮ ಸ್ಟ್ರೆಂತ್ ಇದ್ದಿದ್ದು ಟ್ವೆಂಟಿ ತ್ರೀಗೆ. ನಮ್ಮ ಸರ್ಕಾರ ಬರೋದು ಮುಂಚೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮುನ್ನೂರ ಐವತ್ತು ಮುನ್ನೂರ ಮುನ್ನೂರ ಐವತ್ತು. ಆಮೇಲೆ ಈಗ ಸ್ಟ್ರೆಂತ್ ಇರೋದು ಎರಡು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು. ಇನ್ನೂ ಮೂರು ವರ್ಷದಲ್ಲಿ ನಾವು ಐದು ಲಕ್ಷ ಮೂರು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರು ನಾವು ರೀಚ್ ಆಗ್ತೀವಿ. ಅಂದರೆ ನಾವು ಜಾಸ್ತಿ ಜಾಸ್ತಿ ಆತಿಥ್ಯ ನಾವು ವಿದ್ಯಾಭ್ಯಾಸಕ್ಕೆ ನಾವು ಕೊಡ್ತಾ ಇದ್ದೀವಿ. ಮಕ್ಕಳದಲ್ಲಿ ಟೀಚರ್ಸನ್ನು ಮನವಿ ಮಾಡಿ ಕೇಳ್ಕೊಳ್ಳೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸ್ ಇಲ್ಲಿ ಕೂತಿದ್ದಾರೆ. ನಾನು ಪದೇ ಪದೇ ಯಾವಾಗ ಯಾರು ಕಾರ್ಯಕ್ರಮ ಮಾಡಿದ್ರೆ ಟೀಚರ್ಸ್ಗಳು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಅಮ್ಮ ಇಷ್ಟೇ ನಾನು ಕೇಳ್ಕೊಳ್ಳೋದು, ನಿಮ್ಮೆಲ್ಲ ಭಾಳ ಜನ ಟೀಚರ್ಸ್ ಇಲ್ಲಿದ್ದಾರೆ. ಈಗ ನಮ್ಮಲ್ಲಿ ಬರೋದು ಅಲ್ಪಸಂಖ್ಯಾತರಿಗೆ ಶಾಲೆಗೆ ಬರೋರು ಯಾರು ಬರೋರು? ಬಡವ್ರ ಮಕ್ಕಳನ್ನು ಬರೋದು. ಶ್ರೀಮಂತರ ಮಕ್ಳಿಗೆ ಶ್ರೀಮಂತರ ಮಕ್ಕಳು ಯಾವ ಕಾರಣಕ್ಕೆ ನಮ್ಮಲ್ಲಿ ಬರಲ್ಲ. ಏನಕ್ಕಂದರೆ ಬಡವ್ರ ಮಕ್ಕಳನ್ನು ಬರೋದು, ಅವರಲ್ಲಿ ಫೀಸ್ ಬೇರ್ ಮಾಡೋಕ್ಕೆ ಸಾಧ್ಯ ಇಲ್ಲ ಕಾರಣಕ್ಕೆ ನಮ್ಮ ವಸತಿ ಶಾಲೆಗೆ ನಮ್ಮ ಅಲ್ಪಸಂಖ್ಯಾತರ ಶಾಲೆಯಲ್ಲಿ ಕಳಿಸ್ತಾರೆ. ಈಗ ಟೀಚರ್ ಇದ್ದಾರಲ್ಲ, ಮಕ್ಕಳಿಗೆ ದೇವರಾದ್ಮೇಲೆ ಯಾರನ್ನ ಇದ್ದರೆ ಅದು ತಾಯಿ ತಂದೆಗಿಂತ ಹೆಚ್ಚಾಗಿ ಟೀಚರ್. ಏನಕ್ಕಂದರೆ ಇವತ್ತು ಟೀಚರ್ ನನಗೆ, ನಾನು ಏನು ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಇದ್ದೆ ನಾನು, ಗೋಸ್ಯಾ ಮಿಸ್ ಅಂತ ಇತ್ತಮ್ಮ ಪೊಲೀಸ್ ಆ್ಯಂಡ್ ಸ್ಕೂಲ್ನಲ್ಲಿ. ಆ ಟೈಮಿಂದ ನಾನು ಸ್ವಲ್ಪ ಒಂದು ಇದು ಜಾಸ್ತಿ, ನಾನು ಪೊಲಿಪನ ಜಾಸ್ತಿ, ನಾನು ಓದೋ ಕಡೆ ಮುಂಚೆನೇ ಹೇಳಿದ್ದೆ, ನನ್ನ ಗಮನ ಇಲ್ಲ. ಆ ಟೀಚರ್ ಇಷ್ಟಾದರೂ ನಾನು ಕಲ್ತಿದ್ದೆ ಅಂದರೆ ಆ ಕೃತಜ್ಞತೆಯನ್ನು, ಈ ಕ್ರೆಡಿಟನ್ನು ನಾನು ಗೌಸಿಯಾ ಮಿಸ್ ಕೊಡೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಏನಕ್ಕಂದರೆ ಆ ಟೀಚರ್ ಹೆಂಗೆ ನೋಡ್ಕೊಳ್ಳೋದ್ರೆ, ನಾವು ಸ್ಕೂಲ್ ಬಂದರೆ ಅವ್ರ ಸ್ವಂತ ಮಕ್ಕಳು ಥರಮ್ಮ. ನಾವು ಬಂದ ತಕ್ಷಣ ಮಕ್ಳಿಗೆ ಹೆಂಗೆ ಅವ್ರ ತಾಯಿ ನೋಡ್ಕೊತಾರೆ ಆ ಥರ ನೋಡ್ಕೊತಾ ಇದ್ರು. ಆ ಕಾರಣಕ್ಕೆ ಇವತ್ತು ನಾನು ಈ ಮಟ್ಟಿಗೆ ಅಷ್ಟೋ ಅಷ್ಟೋ ಇಷ್ಟು ನಾನು ಮಾತಾಡೋದು ಓದೋದು ಕಲ್ತಿದ್ದೀನಿ ನಾನು. ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ಮಕ್ಕಳು ಬರೋ ಸಣ್ಣ ಮಕ್ಕಳು, ಆ ನಿಮ್ಮ ಮಕ್ಕಳಂತ ಮಕ್ಳಿಗೆ ಏನಾಗ್ತಾರೆ, ಅವ್ರು ಯಾರನ್ನ ಎತ್ತರದಲ್ಲಿ ಬಂದು I A S ಆಗ್ತಾರೋ I P S ಆಗ್ತಾರೋ ಏನಾಗ್ತಾರೋ ಒಂದಿನ ಅಲ್ಲ ಒಂದಿನ ನೆನ್ಸ್ಕೊತಾರೆ. ನಾನು ಇಂಥ ಟೀಚರಿಂದ, ಇಂಥ ಪ್ರಿನ್ಸಿಪಲಿಂದ, ಇಂಥ ಇದರಿಂದ ನಾನು ಈ, ಈ ಮಟ್ಟಿಗೆ ನಾನು ರೀಚ್ ಆಗಿದ್ದೀನಂತ ನಿಮ್ಮನ್ನ ನೆನ್ಸ್ಕೊತಾರೆ ಭಾಳ ಜನ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು ಆವಾಗ ಆವಾಗ ನಾವು ಲಾಯರ್ ಆಗಿದ್ದೀನಿ, ನಾನು ಈ ಮಟ್ಟಿಗೆ ನಾನು ಬೆಳಿಬೇಕಾದ್ರೆ ಕಾರಣ ನಂದು ನಮ್ಮ I P S ಇದ್ದಾರೆ, ಒಬ್ಬ I G ಇದ್ದಾರೆ ನಮ್ಮ ರವಿಕಾಂತೇಗೌಡರು ಅಂತ, ಅವ್ರ ತಂದೆಯವರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಆವಾಗ ಅವಾಗ ನೆನ್ಸ್ಕೊಳ್ತಾರಮ್ಮ. ಹಾಗೆ ನಿಮ್ಮನ್ನೂ ನೆನ್ಸ್ಕೊಳ್ತಾರವರು, ನಿಮ್ಮನ್ನೂ ದೇವ್ರ ರೂಪದಲ್ಲಿ ನೋಡ್ತಾರೆ. ದಯಮಾಡಿ ನಿಮ್ಮ ಮಕ್ಕಳು ಹೆಂಗೆ ಇದು ನೋಡ್ಕೊತೀರಾ ಆ ಥರ ಮಕ್ಕಳನ್ನ ನೋಡ್ಕೊಳ್ಬೇಕಂತ ವಿದ್ಯಾಭ್ಯಾಸದಲ್ಲಿ ನಾವು ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತೀವಂತ ಹೇಳಿ ಇನ್ನೊಂದು ಬಾರಿ ನಾನು ನ್ಯಾಷನಲ್ ಎಜುಕೇಷನ್ ಡೇದು ಶುಭಾಶಯನ ಕೊಡಿ. ಅದ್ರ ಜೊತೆಯಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ನೂರ ಮೂವತ್ತೇಳು ವರ್ಷ ಶುಭಾಶಯನ ಕೊಡಿ. ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.